ವರ್ಷಗಳ ಅತಂತ್ರ ಸೋಲೂರು ಇಂದು ಅಧಿಕೃತವಾಗಿ ನೆಲಮಂಗಲಕ್ಕೆ ಸೇರ್ಪಡೆ ಆಗಿದೆ. ನಿಮ್ಮ ಅಭಿಪ್ರಾಯ?
ಒಂದು ರೀತಿಯ ಸಂತೋಷದ ವಿಚಾರ. ಯಾಕೆಂದರೆ 47 ವರ್ಷದ ಹಿಂದೆ ಇದ್ದಂಥ ಎಲ್ಲ ಶಾಸಕರು ಕೂಡ ಮಾಡ್ಬೋದಾಗಿತ್ತು. ಆದರೆ ಈಗಿನ ಶಾಸಕರಾದಂಥ ಶ್ರೀನಿವಾಸ್ ಅವರು ತುಂಬ ಗಟ್ಟಿ ನಿರ್ಧಾರದಿಂದ ಎಲ್ಲರ ಮನವೊಲಿಕೆ ಮಾಡಿ ಈ ಸೋಲೂರನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸ್ಕೊಂಡಿದ್ದಾರೆ. ಹಾಗೆಯೇ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಯಾಕೆ ಅಂತಂದರೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಬರೀ 3 ಹೋಬಳಿ ಒಂದಿತ್ತು, ಇವಾಗ ಒಂದು ಹೋಬಳಿ ಸೇರೋದ್ರ ಮುಖಾಂತರ ದೊಡ್ಡ ಕ್ಷೇತ್ರವಾಗ್ತಾ ಇದೆ. ಒಂದು ಜನರಲ್ಲಿ ಕೆಲವು ವಿಚಾರದಲ್ಲಿ ತುಂಬ ಸಂತೋಷದಾಯಕವಾಗಿದ್ದಾರೆ. ಅದರಲ್ಲೂ ಎಲ್ಲರಲ್ಲೂ ತಪ್ಪು ಹುಡುಕೋರು ಇರ್ತಾರೆ, ಸರಿ ಹುಡುಕೋರು ಇರ್ತಾರೆ. ಅದರಿಂದ ಕೆಲವರಿಗೆಲ್ಲ ಖುಷಿ ಅಂತ ವಿಚಾರ. ಅದರಲ್ಲಿ ಪಕ್ಷಾತೀತವಾಗಿ ಹೋದರೆ ಕೆಲವ್ರಿಗೆ ಬೇಸರವಾಗಿರ್ಬೋದು. ಆದರೆ ನಮಗೆಲ್ಲ ಏನು ಅಂತಂದರೆ ಕಾರ್ಯಕ್ಷೇತ್ರಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ಕಾರ್ಯ ಇವಾಗ ನಾವು ಓಟ್ ಇಲ್ಲ ಹಾಕ್ತೀವಿ, ಕಾರ್ಯ ಮಾತ್ರ ಮಾಗಡಿಗೆ ಹೋಗ್ಬೇಕಾಗಿತ್ತು. ಆದರೆ ಎಲ್ಲ ಒಂದೇ ಕಡೆ ಇದ್ದಾಗ ಎಲ್ರಿಗೂ ಕೂಡ ಒಂದು ಅನುಕೂಲ ಆಗ್ತದೆ. ಅದರಿಂದ ನಮ್ಗೆಲ್ರಿಗೂ ಕೂಡ ಸಂತೋಷವಾಗಿದೆ. ಶ್ರೀನಿವಾಸ್ ಅವರು ಅದೊಂದೇ ವಿಚಾರ ಅಲ್ಲ, ಎಲ್ಲ ಇವಾಗ ನಮ್ಮ ಕ್ಷೇತ್ರದಲ್ಲಿ ನೋಡ್ಬೋದು ನೀವೆಲ್ಲರೂ ಕೂಡ, ಪ್ರತಿಯೊಂದು ರೋಡು ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಪ್ರತಿಯೊಂದು ಕ್ಷೇತ್ರಕ್ಕೂ ಅವರೇ ಖುದ್ದಾಗಿ ಹೋಗಿ ಗುದ್ದಲಿ ಪೂಜೆಯನ್ನು ಮಾಡೋದ್ರಿಂದ ಎಲ್ಲವನ್ನು ವೀಕ್ಷಣೆಯನ್ನು ಮಾಡಿ ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇದ್ದಾರೆ. ಅಂಥ ನಾಯಕನಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಅದರ ಜೊತೆಗೆ ಅವ್ರ ಮುಂದೆ ಏನು ಮಾಡ್ತಾರೋ ಅದನ್ನ ನಾವು ಸಾಮಾನ್ಯ ಜನರೆಲ್ಲರೂ ಕೂಡ ಇದ್ದೀವಿ, ಮಠಾಧೀಶರುಗಳು ಎಲ್ಲರೂ ಕೂಡ ಇರ್ತಾರೆ ಅವ್ರ ಹಿಂದೆ, ಅವ್ರಿಗೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇನ್ನು ಅವರು ಕಾರ್ಯಕ್ಷೇತ್ರ ವಿಸ್ತಾರವಾಗ್ತದೆ. ಅಂದರೆ ಅವಾಗ 3 ಹೋಬಳಿ ಇತ್ತು ಅಂತ ಹೇಳ್ತಾ ಇದ್ರು, ಇವಾಗ 4ನೇ ಹೋಬಳಿ ಸೇರ್ಕೊಂತ ಇದೆ. ಆದರೆ ಮಾಗಡಿಗೂ ಕೂಡ ಇವಾಗ 5 ಹೋಬಳಿ ಇದಾವೆ, 5 ಹೋಬಳಿ ಇದಾವೆ. ಆ 5 ಹೋಬಳಿ ಜೊತೆ ಇವಾಗ ಸೋಲೂರು ಒಂದು ಬಿಟ್ಟು ಹೋಗ್ತಾ ಇದೆ ಅಷ್ಟೇ. ಇವಾಗ ಗಡಿ ಒಂದು ಭಾಗ ಚೇಂಜ್ ಆಗ್ತದೆ. ಇವಾಗ ನಾವೆಲ್ಲ ಓಟ್ ಹಾಕ್ತಿದ್ದಲ್ಲಿಗೆ, ಕೆಲ್ಸಕ್ಕೆ ಹೋಗ್ತಿದ್ದಲ್ಲಿಗೆ, ಅದರಿಂದ ನಮ್ಗೇನು ಸಮಸ್ಯೆ ಆಗ್ತಾ ಇಲ್ಲ. ಸಮಸ್ಯೆ ಏನು, ಸಮಸ್ಯೆ ಕೆಲ್ರಿಗೂ ಸಮಸ್ಯೆ ಆಗ್ಬೋದೇನೋ, ಆದರೆ 90 ಭಾಗ ಜನರಿಗೆ ಒಳ್ಳೇದಾಗ್ತಾ ಇದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ನಮ್ಮ ಹಿಂದೆ ಇದ್ದ ಬುದ್ಧಿಯವ್ರಿಗೂ ಕೂಡ ಇದನ್ನ ತುಂಬಾ ಬಾರಿ ಹೇಳಿದ್ರು. ಆ ನುಡಿದಂತೆ ನಡೆದಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ನಿನ್ನೆ ಅವರು ಯಾರ್ಯಾರನ್ನ ಭೇಟಿ ಮಾಡಿದ್ರು, ಯಾರ್ಯಾರ ಮುಖಾಂತರ ಹೋಗಿ ಆ ಪಟ್ಟನ್ನು ಹಿಡಿದು ನಮ್ಮ ಸೋಲೂರು ಹೋಬಳಿಯನ್ನ ನೆಲಮಂಗಲಕ್ಕೆ ಸೇರ್ಪಡೆ ಮಾಡಿದರೆ ಅವರ ಕಾರ್ಯದಕ್ಷತೆ ಆಗಿದೆ. ಯಾಕೆಂದ್ರೆ ಒಬ್ಬ MLA ಆದವ್ರಿಗೆ, ಶಾಸಕರಾದವ್ರಿಗೆ ಆ ಕಾರ್ಯದಕ್ಷತೆಯಿಂದ ಇದು ಸಾಧ್ಯ ಆಗಿದೆ, ನುಡಿದಂತೆ ನಡೆದಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗಿದೆ. ನಮ್ಗೇನ್ ಮಾಗಡಿ ತಾಲೂಕಲ್ಲೂ ಏನು ಸಮಸ್ಯೆ ಅಂತಂದ್ರೆ ಕೆಲವು ಭಾಗದಲ್ಲಿ ಸಮಸ್ಯೆ ಆಗಿರ್ಬೋದು ಬಿಟ್ರೆ, ಶಿಕ್ಷಣ ಇಲಾಖೆಯಲ್ಲಿ ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ. ಆದ್ರೆ ವಿಶೇಷವಾಗಿ ಇಲ್ಲಿ ಬಂದಾಗ ಇನ್ನೂ ಬೇಗ ಬೇಗ ಕೆಲಸಗಳು ಆಗ್ತವೆ ಅನ್ನೋದು ನಮ್ಮ ಅನಿಸಿಕೆ ಆಗಿರ್ತದೆ.